ಚಿಕ್ಕೋಡಿಯ ಮಹಾವೀರ ನಗರದಲ್ಲಿರುವ ಶೇಗಾವಿಯ ಶ್ರೀ ಗಜಾನನ ಮಹಾರಾಜರ ಒಂದು ನೂರ ನಲವತ್ತೆಂಟನೇ ಪ್ರಕಟ ದಿನ ಹಾಗೂ ಮಂದಿರದ ಪ್ರಥಮ ವಾರ್ಷಿಕೋತ್ಸವ ಕಾರ್ಯಕ್ರಮವು ಅದ್ಧೂರಿಯಾಗಿ ಜರುಗಿತು. ರವಿವಾರ ಬೆಳಗ್ಗೆ ಐದು ಮೂವತ್ತು ಗಂಟೆಗೆ ಕಾಕಡಾರತಿ, ರುದ್ರಾಭಿಷೇಕ, ಅಭಿಷೇಕ, ಮಹಾಪೂಜೆ ನಡೆಯಿತು. ಎಂಟು ಗಂಟೆಗೆ ಶ್ರೀ ಗಜಾನನ ಮಹಾರಾಜರ ಸ್ತೋತ್ರ ಪಠನ ಹಾಗೂ ಹತ್ತು ಗಂಟೆಗೆ ಸಾಮೂಹಿಕವಾಗಿ ಶ್ರೀ ಗಜಾನನ ವಿಜಯ ಗ್ರಂಥ ಪೋತಿ ಪಾರಾಯಣ ನಡೆಯಿತು. ಹನ್ನೊಂದು ಗಂಟೆಗೆ ಪುಷ್ಪವೃಷ್ಟಿ, ಮಹಾ ಆರತಿ, ಮಹಾ ನೈವೇದ್ಯ ಜರುಗಿತು. ಮಧ್ಯಾಹ್ನ ಭಕ್ತರಿಗಾಗಿ ವಿಶೇಷವಾಗಿ ಮಹಾಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಸಾಯಂಕಾಲ ಏಳು ಗಂಟೆಗೆ ಸಂಧ್ಯಾ ಆರತಿ ಹಾಗೂ ಪಾಲಕಿ ಉತ್ಸವ ಹಾಗೂ ಒಂಬತ್ತು ಗಂಟೆಗೆ ಶೇಜಾರತಿ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀ ಗಜಾನನ ಮಹಾರಾಜ ಸೇವಾ ಸಮಿತಿ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಮಹಾಂತೇಶ್ ಬೆನ್ನಳ್ಳಿ, ಉಪಾಧ್ಯಕ್ಷರಾದ ದಾ ಮೋಹನ್ ಸಿಂಗ್ ನಿಂಬಾಳ್ಕರ್ ದೇಸಾಯಿ, ಕಾರ್ಯದರ್ಶಿ ರಾಜೇಶ್ ಕುಮಾರ್ ತೆಂಗಿನಕಾಯಿ, ಸದಸ್ಯರಾದ ಜಗದೀಶ್ ಕುರೇಡ್ಕರ್, ಸುನೀಲ್ ಶಿತೋಳೆ, ಉತ್ತಮ್ ಶಿಂದೆ, ರಾಜೇಶ್ ಶೇಟ್, ನಾಗರಾಜ್ ರಾಯ್ಕರ್, ರವೀಂದ್ರ ಚಿಕ್ಕೋರ್ಡೆ, ಪ್ರವೀಣ್ ಪಾಟೀಲ್ ಹಾಗೂ ವೇದಮೂರ್ತಿ ಸಿದ್ದಲಿಂಗಯ್ಯ ಚರಂತಿಮಠ್ ಶಾಸ್ತ್ರಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿಯ ಮಾಜಿ ಪುರಸಭೆ ಅಧ್ಯಕ್ಷೆ ವೀಣಾ ಕವಟಗಿಮಠ್, ಕರ್ನಾಟಕ ರಾಜ್ಯ ಸಹಕಾರ ಮಂಡಳಿಯ ಉಪಾಧ್ಯಕ್ಷ ಜಗದೀಶ್ ಕವಟಗಿಮಠ್, ಪುರಸಭೆ ಸದಸ್ಯ ಅನಿಲ್ ಮಾನೆ ಸೇರಿದಂತೆ ಸಾವಿರಾರು ಭಕ್ತರು ದರ್ಶನ ಪಡೆದುಕೊಂಡರು.
ಎಲ್ಲರಿಗೂ ನಮಸ್ಕಾರಗಳು. ನಾನು ಮಹಾಂತೇಶ್ ಶೇಖರ್ ಬೆನ್ನಳ್ಳಿ, ಶ್ರೀ ಗಜಾನನ ಮಹಾರಾಜ್ ಸೇವಾ ಸಮಿತಿಯ ಅಧ್ಯಕ್ಷನು. ಇವತ್ತು ನಾವು ಮಹಾವೀರ್ ನಗರ ದಕ್ಷಿಣ ಚಿಕ್ಕೋಡಿಯಲ್ಲಿ ಶೇಗಾಂವ್ ಶ್ರೀ ಗಜಾನನ ಮಹಾರಾಜರ ನೂರ ನಲವತ್ತೆಂಟನೇ ಪ್ರಕಟ ದಿನ ಹಾಗೂ ಮಂದಿರದ ಪ್ರಥಮ ವಾರ್ಷಿಕೋತ್ಸವ ಕಾರ್ಯಕ್ರಮವು ಜರುಗಿತು. ಈ ನಮ್ಮ ಶ್ರೀ ಗಜಾನನ ಮಹಾರಾಜ್ ಸೇವಾ ಸಮಿತಿಯ ಕಮಿಟಿಯಲ್ಲಿ ಮೋಹನ್ ಸಿಂಗ್ ನಿಂಬಾಳ್ಕರ್ ದೇಸಾಯಿ, ನಾನು ಅಧ್ಯಕ್ಷನಾಗಿರುತ್ತೇನೆ. ಮೋಹನ್ ಸಿಂಗ್ ನಿಂಬಾಳ್ಕರ್ ದೇಸಾಯಿ ಅವರು ಉಪಾಧ್ಯಕ್ಷರಾಗಿರುತ್ತಾರೆ. ರಾಜೇಶ್ ತೆಂಗಿನಕಾಯಿ, ಜಗದೀಶ್ ಕುರ್ಡೇಕರ್, ಸುನೀಲ್ ಶಿತೋಳೆ, ಉತ್ತಮ್ ಶಿಂದೆ, ರಾಜೇಶ್ ಶೇಟ್, ನಾಗರಾಜ್ ರಾಯ್ಕರ್, ರವೀಂದ್ರ ಚಿಕ್ಕೋಡೆ ಹಾಗೂ ಪ್ರವೀಣ್ ಪಾಟೀಲ್ ಅವರು ಈ ಸಮಿತಿಯ ಸದಸ್ಯರಾಗಿರುತ್ತಾರೆ. ಇವತ್ತು ನಾವು ನೂರ ನಲವತ್ತೆಂಟನೇ ಮಹಾರಾಜರ ಗಜಾನನ ಮಹಾರಾಜರ ನೂರ ನಲವತ್ತೆಂಟನೇ ಪ್ರಕಟ ದಿನ ಹಾಗೂ ಮಂದಿರದ ಪ್ರಥಮ ವಾರ್ಷಿಕೋತ್ಸವ, ಅಂದರೆ ಮಂದಿರ ಕಟ್ಟಿ ಇವತ್ತಿಗೆ ಒಂದು ವರ್ಷ ಆಯಿತು. ಅದಕ್ಕೆ ಪ್ರಥಮ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಆಚರಿಸಿದೆವು. ಕಾರ್ಯಕ್ರಮಗಳು ಬೆಳಿಗ್ಗೆ ಐದೂವರೆಗೆ ಕಾಕಡಾರತಿ, ಆರು ಗಂಟೆಗೆ ರುದ್ರಾಭಿಷೇಕ, ಆರರಿಂದ ಎಂಟು ಗಂಟೆವರೆಗೆ ರುದ್ರಾಭಿಷೇಕ ಆಯಿತು. ಎಂಟು ಗಂಟೆಗೆ ಮಹಾರಾಜರ ಗಜಾನನ ಮಹಾರಾಜರ ಸ್ತೋತ್ರ ಪಠಣ ಆಯಿತು. ಹತ್ತು ಗಂಟೆಗೆ ಸಾಮೂಹಿಕ ಗಜಾನನ ವಿಜಯ ಗ್ರಂಥ ಪೋತಿ ಪಾರಾಯಣ ಆಯಿತು. ಇದರಲ್ಲಿ ಒಂದು ನೂರು ಮಂದಿ ಎಲ್ಲ ಭಕ್ತರು ಪೋತಿ ಪಾರಾಯಣ ಮಾಡಿದ್ದಾರೆ. ಹನ್ನೊಂದು ಗಂಟೆಗೆ ಪುಷ್ಪವೃಷ್ಟಿ, ಮಹಾಆರತಿ ಹಾಗೂ ಮಹಾ ನೈವೇದ್ಯ ಆಯಿತು. ಅದೇ ರೀತಿ ಮಧ್ಯಾಹ್ನ ಹನ್ನೆರಡರಿಂದ ನಾಲ್ಕು ಗಂಟೆವರೆಗೆ ಒಂದು ಐದರಿಂದ ಆರು ಸಾವಿರ ಸದ್ಭಕ್ತರು ಮಹಾಪ್ರಸಾದವನ್ನು ಸ್ವೀಕರಿಸಿ ಪುನೀತರಾಗಿದ್ದಾರೆ. ಸಾಯಂಕಾಲ ಏಳು ಗಂಟೆಗೆ ಸಂಧ್ಯಾ ಆರತಿ ಆಯಿತು. ಏಳುವರೆಗೆ ಶ್ರೀ ಗಜಾನನ ಮಹಾರಾಜರ ಪಾಲಕಿ ಉತ್ಸವ ನೆರವೇರಿತು. ಒಂಬತ್ತು ಗಂಟೆಗೆ ಶೇಜಾರತಿ ಆಯಿತು. ಈ ರೀತಿ ನಮ್ಮ ಶ್ರೀ ಗಜಾನನ ಮಹಾರಾಜರ ನೂರ ನಲವತ್ತೆಂಟನೇ ಪ್ರಕಟ ದಿನವನ್ನು ನಾವು ಅತಿ ವಿಜೃಂಭಣೆಯಿಂದ ಆಚರಿಸಿದೆವೆಂದು ತಮ್ಮಲ್ಲಿ ತಿಳಿಸಲು ನನಗೆ ಅತಿಯಾದ ಖುಷಿ ಆಗ್ತಾ ಇದೆ. ಶ್ರೀ ಗಜಾನನ ಮಹಾರಾಜರ ಪವಾಡಗಳು ಬಹಳಷ್ಟಿದೆ. ಅದನ್ನು ಯಾರು ಅವರು ಸೇವೆಯನ್ನು ಹಾಗೂ ಅವರ ಪೋತಿ ಪಠಣವನ್ನು ಮಹಾರಾಜರ ಮಾಡಿದರೆ ಅವರ ಮಹಾರಾಜರ ಕೃಪೆಗೆ ಪಾತ್ರರಾಗ್ತಾರೆ. ಅದೇ ರೀತಿ ಅವರ ಪವಾಡಗಳನ್ನು ಅವರು ಅನುಭವಿಸಬಹುದು. ಈ ರೀತಿ ನೀವು ಗಜಾನನ ಮಹಾರಾಜರ ಸೇವೆ ಮಾಡೋದರಿಂದ ನಿಮ್ಮ ಎಲ್ಲ ಕಷ್ಟಗಳು ತಂತಾನೇ ದೂರ ಆಗ್ತವೆ ಅಂತ ಹೇಳಲು ನನಗೆ ಭಾಳ ತುಂಬ ಖುಷಿ ಆಗ್ತಾ ಇದೆ. ಜೈ ಗಜಾನನ.
नमः सोमाय शम्भवे नमः शिवाय कल्याणी पदयते नमो नमः। श्री गजानन महाराजाय
दौडले जे या जगतासी देखो तत्व भजना धाता हरिहर गुरुवर तोची सुख सदना कडे पहावे तिकडे तू दिससी नयना जय देव जय देव. लीलानंत केल्या बंकट सहना.
समर्थ सद्गुरु श्री गजानन महाराज की जय। श्री गजानन महाराज की जय। श्री गजानन।
महाराज की जय. गण गण गणाथ भूते, गण गण गणाथ भूते, गण गण गणाथ भूते.
त्याची इच्छा पुरविली, प्रथा गांजाची पडली, ते तपासोनी भरली शेगावचे मठात. जानराव देशमुखाचे गंडांतर टाळिले साचे, देऊन तीर्थ पायांचे आपुले ते स्वामींनी मृत्यूचे ते प्र सच्चित स्वरूपा स्वामी उद्धाराया जय देव जय देव. लीला अनंत केल्या बंकट सदनास, पेटविले त्या अग्नी वाचून चिलमेस, क्षणात केला ब्रह्मगिरीच्या गर्वाचा नाश. जय देव जय देव जय जय सच्चित स्वरूपा स्वामी गणराया अवतरला जय देव जय देव. व्याधी वारुण केले कैका सदर्शन, भवसिंधू हा तरण्या नवरा तो चरण, स्वामी दास गणचे मान्य करा कवन. जय देव जय देव जय जय सच्चित स्वरूपा स्वामी गणराया अवतरलासी भू.
ತೆಗಿಲಿಕ್ಕೆ ಏನ್ ವ್ಯವಸ್ಥೆ ಇಲ್ರಿ ಇಲ್ಲಿ. ಅದಕ್ಕೆ ನೀವು ಅಲ್ಲಿ ದಾಸೋಹದಾಗ ಕೊಟ್ರಂದ್ರ ಅಲ್ಲಿ ಪ್ರಸಾದ ಎಲ್ಲರಿಗೂ ಮುಟ್ತತ್ರಿ, ಹೌದಲ್ರಿ?
ಏನ್ ಈ ಕಡೆ ಬೈ ಹೊನ್ಸ್ ಬಂತು.
ಇಲ್ಲೇ ಇದ್ದಿಲ್ಲ.
आषाढी कार्तिकी भक्त जन एकी, आषाढी कार्तिकी भक्त जन एकी, पंढरीच्या वाटावरती संत कोण होती, पंढरी
Mm-hmm.
ಹಾಂ.
Sir.
Shankara करुणा करा जग जागवा शंभो शंकरा करुणा करा जग जागवा शंभो. अंधार हा लोपवा द्यावा प्रकाश नवा. अंधार हा लोप द्या चराचर उजळाया चैतन्याची ज्योत चेतवा हे शिवा. चराचर उजळाया चैतन्याची ज्योत चेतवा हे
Sadashiv हे त्रिपुरारी शंभो, हे भवतारक दुःख निवारी शंभो. साम सदाशिव हे त्रिपुरारी शंभो, हे भवतारक दुःख निवारी शंभो.
सम्मार्जिले अंगणे पाहावली गोधने, सम्मार्जिले अंगणे पाहावली गोधने. आसवला आसमंत अमृताने चिंबना हवा हे शिवा. आसवला आसमंत अमृताने चिंबना हवा हे शिवा. शंभो शंकरा करुणा करा जग जागवा शंभो.
साम सदाशिव हे त्रिपुरारी शंभो, हे भवतारक दुःख निवारी शंभो. साम सदाशिव हे त्रिपुरारी शंभो, हे भवतारक दुःख निवारी.
तू आपदा वारणा दुःखिता तारणा.